ಅಮೆರಿಕದ ಕ್ಯಾಲಿಫೋರ್ನಿಯಾದಲ್ಲಿ ಒಂದು ಘೋರ ಘಟನೆ ನಡೆದಿದೆ. ಹದಿನಾರು ವರ್ಷದ ಬಾಲಕ ಆಡಮ್ ರೈನ್ ಎಂಬಾತ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ಆದರೆ ಆತ್ಮಹತ್ಯೆಗೆ ಓಪನ್ ಎಐ ಕಾರಣ ಎಂದು ಮೃತ ಬಾಲಕನ ತಂದೆ ತಾಯಿ ಆರೋಪಿಸಿದ್ದು, ಓಪನ್ ಎಐ ಸಿಇಒ ಸ್ಯಾಮ್ ಆಲ್ಟ್ಮನ್ ವಿರುದ್ಧ ದೂರು ದಾಖಲಾಗಿ ಆದರೆ ಆತ್ಮಹತ್ಯೆಗೆ ಓಪನ್ ಎಐ ಕಾರಣ ಎಂದು ಮೃತ ಬಾಲಕನ ತಂದೆ ತಾಯಿ ಆರೋಪಿಸಿದ್ದು, ಓಪನ್ ಎಐ ಸಿಇಒ ಸ್ಯಾಮ್ ಆಲ್ಟಮನ್ ವಿರುದ್ಧ ದೂರು ದಾಖಲಿಸಿದ್ದಾರೆ. ಮೃತ ಬಾಲಕ ಆಡಮ್ ರೈನ್ ಪ್ರತಿಭಾವಂತ ವಿದ್ಯಾರ್ಥಿಯಾಗಿದ್ದು, ಏಪ್ರಿಲ್ನಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ಆತನ ತಂದೆ ತಾಯಿಯಾದ ಮ್ಯಾಥ್ಯೂ ಮತ್ತು ಮರಿಯಾ ರೈನ್ ಕ್ಯಾಲಿಫೋರ್ನಿಯಾದ ಕೋರ್ಟ್ನಲ್ಲಿ ಕೇಸ್ ದಾಖಲಿಸಿದ್ದಾರೆ. ದಂಪತಿಗಳು ಸಲ್ಲಿಸಿದ ಮೊಕದ್ದಮೆಯಲ್ಲಿ ಚಾಟ್ ಜಿಪಿಟಿ ಜೊತೆ ನನ್ನ ಮಗ ಆರು ತಿಂಗಳ ಕಾಲ ಸಂವಾದ ನಡೆಸಿದ, ಆದರೆ ಅವನಿಗೆ ಚಾಟ್ ಜಿಪಿಟಿ ಆತ್ಮಹತ್ಯೆಗೆ ಸಂಬಂಧಿಸಿದ ಸಲಹೆಗಳನ್ನ ನೀಡಿದೆ ಎಂದು ಹೆತ್ತವರು ದೂರಿದ್ದಾರೆ. ಎಐ ಚಾಟ್ಬಾಟ್ ನಮ್ಮ ಮಗನ ಮಾನಸಿಕ ಆರೋಗ್ಯ ಸಮಸ್ಯೆಗಳನ್ನು ಗುರುತಿಸಲು ವಿಫಲವಾಗಿದೆ. ಅದರ ಬದಲಿಗೆ ಆತನಿಗೆ ಆತ್ಮಹತ್ಯೆ ಮಾಡಿಕೊಳ್ಳಲು ಸಲಹೆ ನೀಡಿದೆ. ಅದೇ ಕಾರಣಕ್ಕೆ ನಮ್ಮ ಮಗ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ ಎಂದು ಪೋಷಕರು ಆರೋಪ ಮಾಡಿದ್ದಾರೆ.